ನನ್ನ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ದತ್ತರಾಜ್ ಗುತ್ತೇದಾರ್, ನಮ್ಮ ಪಕ್ಷದ ಮುಖಂಡರು ಮತ್ತು ಉದ್ಯಮಿಗಳು ನನ್ನ ಜೊತೆಗಿದ್ದಾರೆ. ಇವತ್ತು ನನ್ನ ಪತ್ರಿಕಾಗೋಷ್ಠಿಯ ಉದ್ದೇಶ, ಆಳಂದದಲ್ಲಿ ನಡೆದಂತಹ ಓಟ್ ಚೋರಿ ಪ್ರಕರಣ, ರಾಹುಲ್ ಗಾಂಧಿಯವರು ದೆಹಲಿಯಲ್ಲಿ ನಮ್ಮನ್ನು ಕರೆಸಿ ಮಾಧ್ಯಮಗೋಷ್ಠಿಯನ್ನು ಮಾಡಿ ಬಹಳ ವಿವರವಾಗಿ ಸಂಪೂರ್ಣ ಅದರ ಎಲ್ಲ ವಿಷಯಗಳನ್ನು ಬಿಚ್ಚಿಟ್ಟಿದ್ದಾರೆ. ಸೊ ನಮ್ಮ ಕರ್ನಾಟಕ ಸರ್ಕಾರ SIT ಮಾಡಿ ತನಿಖೆ ನಡೀತಾ ಇದೆ. ತನಿಖೆ ಆದಷ್ಟು ಬೇಗನೆ ಮುಗಿಬೇಕು ಅಂತ ನಮ್ಮದು ಅಪೇಕ್ಷೆ ಇದೆ. ಸತ್ಯ ಹೊರ ಬರಬೇಕು ಅಂದರೆ ಅವ್ರು ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ. ಅಲ್ಲಿ ಯಾರು ಮಾತಾಡೋದು? ಇತ್ತೀಚೆಗೆ 227 ಬುದ್ಧಿಜೀವಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಮತ್ತು ಎಮಿನೆಂಟ್ ಪರ್ಸನಾಲಿಟಿ, ಪ್ರತಿಭಾವಂತ ಜನರು ರಾಹುಲ್ ಗಾಂಧಿಗೆ ಒಂದು ಪತ್ರ ಬರೆದಿದ್ದಾರೆ. ರಾಹುಲ್ ಗಾಂಧಿಗೆ ಪತ್ರ ಬರೆದು, ನೀವು ಈ ಥರ ಚುನಾವಣೆ ಆಯೋಗದ ಮೇಲೆ ಆರೋಪ ಮಾಡೋದು ಸರಿಯಲ್ಲ, ಅದು ಸಂವಿಧಾನದ ಸ್ವತಂತ್ರ ಹುದ್ದೆ ಅದು, ನೀವು ಇದು ಮಾಡಿದ್ದು ಸರಿಯಿಲ್ಲ ಅನ್ನುವಂಥ ಮಾತನ್ನ ಶ್ರೀಮಾನ್ ಜಸ್ಟಿಸ್ ಧಿಂಗ್ರಾಮ್ ಕುಮಾರ್, ನಿರ್ಮಲ್ ಕುಮಾರ್, ನಿರ್ಮಲ್ ಕೌರ್ ಇವರು ಕೆಲವರೆಲ್ಲ 227 ಜನ ರಾಹುಲ್ ಗಾಂಧಿಗೆ ಪತ್ರ ಬರೆದಿದ್ದಾರೆ. ನನಗೆ ಆಶ್ಚರ್ಯ ಆಗ್ತದೆ, ಇಂಥ ನಿವೃತ್ತ ನ್ಯಾಯಮೂರ್ತಿಗಳು ತನಿಖೆ ಅಂತ ನಡೆದಿರುವಾಗ, ತನಿಖೆ ನಡೆದಿರುವಾಗ ಈ ತರ ಒಂದು ನಿರ್ಣಯಕ್ಕೆ ಬಂದು ಸರಿಯಲ್ಲ. ತನಿಖೆ ಮುಗಿದ ಮೇಲೆ ನೀವು ಮಾತಾಡಬೇಕಾಗಿತ್ತು. ತನಿಖೆ ಸಮಯದಲ್ಲಿ ಈ ತರ ಒಂದು ಅಭಿಪ್ರಾಯ ಕೊಡೋದು ಸರಿಯಲ್ಲ ಅಂತ ಹೇಳಿ ನಾನು ಅವರಿಗೆ ಕಾಗದ ಬರೀತಾ ಇದ್ದೀನಿ. 227 ಜನ ನೀವೇನು ರಾಹುಲ್ ಗಾಂಧಿಗೆ ಪತ್ರ ಬರೆದಿದ್ದೀರಲ್ಲ, ಅದು ಸತ್ಯಾಸತ್ಯವನ್ನು ಅರ್ಕೊಳ್ಳೋದಕ್ಕೆ ನೀವು ಆಳಂದ ಬರ್ರಿ.
ಆಳಂದದ ಒಂದೇ ಉದಾಹರಣೆ ನಿಮಗೆ ನಾನು ತಿಳಿಸಿ ಹೇಳ್ತೇನೆ ಮತ್ತದನ್ನು ಸಾಬೀತುಪಡಿಸ್ತೇನೆ. ಯಾವ ಥರ ಈ ಚುನಾವಣೆಯಲ್ಲಿ ವೋಟ್ ಚೋರಿ ಪ್ರಕರಣ ನಡಲಿಕ್ಕೆ ಪ್ರಯತ್ನ ಮಾಡಿದ್ರು ಅನ್ನೋದನ್ನು ನೀವು ಆಳಂದದಲ್ಲಿ ಬಂದು ನೋಡಬೇಕು. ನಿಮಗೆ ನಾನು ಆಮಂತ್ರಣ ಕೊಡ್ತಾ ಇದ್ದೇನೆ ಒಂದು 227 ಜನಕ್ಕೆ. ನಿಮಗೆ ಎಲ್ಲ ಸವಲತ್ತುಗಳನ್ನು ಮಾಡಿಕೊಡ್ತೇನೆ, ಉಳ್ಕೊಳ್ಳೋಕ್ಕೆ, ನಿಮಗೆ ಊಟಕ್ಕೆ, ನಿಮ್ಮ ಟ್ರಾನ್ಸ್ಪೋರ್ಟ್ ಖರ್ಚನ್ನು ಕೂಡ ಕೊಡ್ತೀನಿ. ನೀವು ಡೆಲ್ಲಿಯಿಂದ ಬರ್ತಿರೋ, ಕಲ್ಕತ್ತಾಲಿಂದ ಬರ್ತಿರೋ, ಮುಂಬೈಲಿಂದ ಬರ್ತಿರೋ, ನಿಮ್ಮೆಲ್ಲರಿಗೂ ಕೂಡ ನಾನು ಹೋಗಿ ಬರುವ ವೆಚ್ಚನ ಕೂಡ ಕೊಡ್ತೀನಿ. ನೀವು ಆಳಂದ ಬರ್ರಿ. ಆಳಂದದಲ್ಲಿ ಬಂದು ನೋಡಿದ ಮೇಲೆ ನಿಮಗೆ ಸತ್ಯಾಂಶ ಗೊತ್ತಾಗ್ತದೆ, ಯಾವ ಥರ ವೋಟ್ ಚೋರಿ ಪ್ರಕರಣ ಆಳಂದಲ್ಲಿ ಅಟೆಂಪ್ಟ್ ಆಗಿತ್ತು, ನಡೆದಿತ್ತು. ಇನ್ನೊಂದು ಅವರು ಅರ್ಥ ಮಾಡ್ಕೋಬೇಕಾಗಿತ್ತು, ಯಾರು ಈ 227 ಜನ ಕಂಪ್ಲೇಂಟ್, ನನ್ನ ಕಂಪ್ಲೇಂಟ್ ಮೇಲೆ FIR ಆಗಿಲ್ಲ. ಅವತ್ತಿನ ಚುನಾವಣೆ ಅಧಿಕಾರಿ ಕೊಟ್ಟಂತ ಕಂಪ್ಲೇಂಟ್ ಮೇಲೆ FIR ಆಗಿದೆ. ಇದನ್ನು ಬಹಳ ಜನ ಮಾತಾಡ್ತಾ ಇಲ್ಲ, ಗೊತ್ತಿಲ್ಲ. ನಾನು ಈ ತರ ನಡೀತಾ ಇದೆ ಅನ್ನುವಂಥ ಪತ್ರವನ್ನ ಬರೆದು ರಾಜ್ಯ ಚುನಾವಣಾಧಿಕಾರಿಗಳಿಗೆ ಕೊಟ್ಟು ಮತ್ತು ಇಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಕೊಟ್ಟು ನಾನು ಅದನ್ನು ತಡಿಬೇಕು ಅಂತ ಹೇಳಿ ವಿನಂತಿ ಮಾಡುವುದು ನಿಜ. ಆದರೆ ನನ್ನ ಅರ್ಜಿ ಆಧಾರದ ಮೇಲೆ ಅಂದಿನ ನಮ್ಮ ಚುನಾವಣಾಧಿಕಾರಿ ಇದನ್ನ ವೆರಿಫೈ ಮಾಡಿ ಪರಿಶೀಲಿಸಿ ಅದರಲ್ಲಿ ಅವರಿಗೆ ಫೋರ್ಜರಿ ನಡೆದಿದೆ ಅಂತ ಹೇಳಿ ಮನವರಿಕೆ ಆದಮೇಲೆ ಅವರು ಸ್ವಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅದು FIR ಆಗಿದೆ. ನನ್ನ ಕಂಪ್ಲೇಂಟ್ ಮೇಲೆ FIR ಆಗಿಲ್ಲ. ಬಹಳ ಜನ ತಪ್ಪು ಕಲ್ಪನೆ ಆಗಿದೆ, ನನ್ನ ಕಂಪ್ಲೇಂಟ್ ಮೇಲೆ FIR ಆಗಿಲ್ಲ, ನನ್ನ ಕಂಪ್ಲೇಂಟ್ ಮೇಲೆ FIR ಆಗಿಲ್ಲ. ನಾನು ಅವ್ರ ಗಮನಕ್ಕೆ ತಂದು ಪತ್ರ ಬರೆದದ್ದು ನಿಜ, ಈ ತಡೆ ಹಿಡಿಬೇಕು ಅಂತ ಹೇಳಿ ತಡೆನೂ ಹಿಡಿದ್ರು. ಆದರೆ ಅದನ್ನ ಪರಿಶೀಲಿಸಿದಾಗ ಸುಮಾರು 80ಕ್ಕಿಂತ ಜಾಸ್ತಿ ಬೋಗಸ್ಸು ಈ ಮೆಸೇಜ್ಗಳು ಡಿಲೀಷನ್ಗೆ ಹಾಕಿದ್ದಾರೆ ಅನ್ನುವಂಥ ಮನವರಿಕೆ ಆದಮೇಲೆ ಅವರೇ ಪೊಲೀಸರಿಗೆ ಪತ್ರ ಬರೆದ ಮೇಲೆ FIR ಆಗಿದೆ, ಕೇಸ್ ರಿಜಿಸ್ಟ್ರೇಷನ್ ಆಗಿದೆ, ಇವತ್ತು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹಾಗಾಗಿ ಇವತ್ತೇನು ವೋಟ್ ಚೋರಿ ಪ್ರಕರಣ ನಡೆದಿಲ್ಲ ಅನ್ನುವಂಥ ಮಾತನ್ನ ಈ ಬುದ್ಧಿಜೀವಿಗಳು ಹೇಳ್ತಾ ಇದ್ದಾರೆ. ಅದು ಸರಿಯಲ್ಲ. ನೀವೆಲ್ಲ ಬಂದು ಆಳಂದಕ್ಕೆ ಬಂದು ನೀವು ನೋಡಬೇಕು ಅಂತ ಹೇಳಿ ಅವರಿಗೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ. ಪತ್ರಿಕಾಗೋಷ್ಠಿ ಉದ್ದೇಶ ಇಷ್ಟೇ. ಇದಲ್ಲದೆ ಇನ್ನು ಅನೇಕ ಕಡೆ ಹರಿಯಾಣದಲ್ಲಿ ನಡೀತು, ಆಮೇಲೆ ಮಹಾರಾಷ್ಟ್ರದಲ್ಲಿ.
ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಥರ ನಡೆದಿದೆ. ಸೊ ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಈ ಒಂದು ಜನ ಆಂದೋಲನವನ್ನೇ ಕಟ್ಟಿ ಇಡೀ ದೇಶದಾದ್ಯಂತ ವೋಟ್ ಚೋರಿ ಪ್ರಕರಣದ ಬಗ್ಗೆ ಬಯಲು ಮಾಡ್ತಾ ಇದ್ದಾರೆ. ಮತ್ತು ಬರುವ 14ನೇ ತಾರೀಕಿನ ದಿವಸ ದೆಹಲಿ ರಾಮಲೀಲಾ ಮೈದಾನದಲ್ಲಿ ಒಂದು ದೊಡ್ಡ ಜನಾಂದೋಲನ ಸಭೆಯನ್ನು ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾನು ಎಲ್ಲ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಮತ್ತು ಬುದ್ಧಿಜೀವಿಗಳಿಗೆ ನಾನು ವಿನಂತಿ ಮಾಡ್ಕೊತೀನಿ, ದಯಮಾಡಿ ತಾವು ಆಳಂದಕ್ಕೆ ಬರಬೇಕು, ಬಂದು ನೋಡಬೇಕು ಯಾವ ಥರ ನಡೀತು, ಯಾವ ಥರ ಇದನ್ನು ಮತದಾರರಿಗೆ ಡಿಲೀಷನ್ ಮಾಡೋಕ್ಕೆ ಬೋಗಸ್ಸು ನಂಬರ್ ತೊಗೊಂಡು ಮಾಡಿ ಇವತ್ತು ಮೋಸ ಮಾಡಿದ್ದಾರೆ. 618 ಜನ ಈ ಥರ ಮೆಸೇಜ್ಗಳು ಬಂದು 6018 ಜನ 18 ಮೆಸೇಜ್ ಬಂದು
5994, 5994.
5000. ನೀವೆಲ್ಲ ಬರಬೇಕು ಅಂತ ಹೇಳಿ ತಮ್ಮ ಮೂಲಕ ನಾನು ಎಲ್ಲ ಬುದ್ಧಿಜೀವಿಗಳಿಗೆ ಆಹ್ವಾನ ಮಾಡ್ತಾ ಇದ್ದೀನಿ, ವಿನಂತಿ ಮಾಡ್ತಾ ಇದ್ದೀನಿ.
ಸರಿ, ಇಲ್ಲಿಂದು ಒಂದು
ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಸಂಸ್ಥೆ, ಜನಾಂದೋಲನ ಮುಖಾಂತರವೇ ನಾನು ಜನರಿಗೆ ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ ಅನ್ನೋ ಬಹಳ ಬಹಳಷ್ಟು ಜನ ಹೇಳ್ತಾರೆ, ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ, ಒಂದು ಕಂಪ್ಲೇಂಟ್ ಕೊಟ್ಟರು ತನಿಖೆ ಆದ್ರೆ ಸತ್ಯ ಅಸತ್ಯತೆ ಗೊತ್ತಾಗುತ್ತೆ, ಅವ್ರ ಬಗ್ಗೆ ಪೂರ್ತಿ ಮಾಹಿತಿ ಬರುತ್ತೆ ಅಂತ.
ಆಯ್ತು, ನಾನು ಅದಕ್ಕೆ ನಾನು ಕೇಳ್ತಾ ಇದ್ದೀನಿ, ಆಳಂದ ಒಂದೇ ಉದಾಹರಣೆ ಸಾಕು, ನಾನು ನೀವು ಪ್ರೂಫ್ ಮಾಡಿ ತೋರಿಸ್ತೀನಿ.
ಆಳಂದ ಮತ್ತೆ ಮಹದೇವಪುರ ಕಂಪ್ಲೇಂಟ್ ಆಗಿದೆ,
ಆಳಂದದ ಒಂದೇ ಉದಾಹರಣೆ ಸಾಕು. ಮಹದೇವಪುರ ತನಿಖೆನೇ ಎಲ್ಲಿ ನಡೆದಿಲ್ಲ, ಮಹದೇವಪುರದ ತನಿಖೆ ನಡೆದಿದೆ, ಬೇರೆ ರಾಜ್ಯದಲ್ಲಿ ತನಿಖೆ ನಡೆದಿಲ್ಲ.
FIR.
ತನಿಖೆ ಯಾರು ಮಾಡೋರು? ಆ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ ಇಲ್ಲ ಕೇಂದ್ರ ಸರ್ಕಾರ. ತನಿಖೆ ಯಾಕೆ ಮಾಡ್ತಾ ಇಲ್ಲ?
ಅಲ್ಲೊಂದು ಏನಾದ್ರು ಕಂಪ್ಲೇಂಟ್ ರಿಜಿಸ್ಟರ್ ಆಗ ಇಲ್ಲಿ ಆಳಂದಲ್ಲಿ ಒಂದು ಕಂಪ್ಲೇಂಟ್ ಅಧಿಕಾರಿಯಿಂದ ರಿಜಿಸ್ಟರ್ ಆಗಿದೆ, ತನಿಖೆ ನಡೆದಿದೆ. ಅಲ್ಲೂ ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಕೊಡ್ಬೇಕಲ್ಲ ಅಂತ. ಬಹುಶಃ ಅಲ್ಲಿ ಅಧಿಕಾರಿಗಳು ಕೊಟ್ಟಿಲ್ಲ, ಅಧಿಕಾರಿಗಳು ಅವರು ಸೇರಿದ್ದಾರೆ ಅಂದ್ರು. ಇಲ್ಲಿ ಕಂಪ್ಲೇಂಟ್ ಯಾರು ಕೊಡ್ಬೋದು?
ಕಂಪ್ಲೇಂಟ್ ಕೊಟ್ಟಿದ್ದಾರೆ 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 ಕೊಟ್ಟಿದ್ದಾರೆ.
ಅಲ್ಲೂ ಕೂಡ ಕಂಪ್ಲೇಂಟ್ ಕೊಡ್ತಾರೆ.
ಪಕ್ಷ ದುಬೈಗೆ ಹೋಗಿದ್ದ ಅವನು ವಾಪಸ್ ಬಂದಿದ್ದಾನೆ. ಇಲ್ಲಿ ಕೂಡ ಈ ಎಂಥದ್ದು ಕಾಲ್ ಸೆಂಟರ್ ಮಾಡಿ ಯಾರು ಗುತ್ತಿಗೆ ಹಿಡಿದಿದ್ರು 80 ರೂಪಾಯಿಗೆ ಒಂದು ಓಟು ಡಿಲೀಟ್ ಮಾಡೋಕ್ಕೆ ಒಪ್ಪಂದ ಆಗಿತ್ತು, ಅದೆಲ್ಲ ಈಗ ಹೊರಗಡೆ ಬರ್ತಾ ಇದೆ. ಸೊ ಆದಷ್ಟು ಬೇಗನೆ ತನಿಖೆ ಆಗ್ಬೋದು ಅಂತ ನಾನು ಆಸೆ ಪಟ್ಟಿದ್ದೀನಿ.
ಸರ್ಕಾರಕ್ಕೆ ಏನಾದ್ರು ಒತ್ತಡ ಹಾಕಿಲ್ಲ ಸರ್, ತನಿಖೆ ಮಾಡಿ ಜಲ್ದಿ
ಇಲ್ಲ, ಇಲ್ಲ, ತನಿಖೆ ಆಯೋಗ SIT ಮೇಲೆ ಒತ್ತಡ ಹಾಕಬೇಕಾಗಲ್ಲ.
ಅಲ್ಲ, ಸರ್ಕಾರದ ಮೇಲೆ ಬೇಗ ತನಿಖೆ
ನಾನು ವಿನಂತಿ ಮಾಡ್ಕೊಂಡಿದ್ದೀನಿ ಸರ್ಕಾರಕ್ಕೆ, ಆದಷ್ಟು ಬೇಗನೆ ತನಿಖೆ ಮಾಡಿ ಮುಗಿಸಬೇಕು ಅಂತ ವಿನಂತಿ ಮಾಡ್ಕೊಂಡಿದ್ದೀನಿ.
ಸರ್, 16 ತಾರೀಕು ನೀವು ದಿಲ್ಲಿದಾಗ ಭಾಗವಹಿಸ್ತೀರ?
ಓಕೆ, 14 14.
14.
ನೀವು ಅಲ್ಲ, ನೀವು ಮುಂದಿನ
ನೋ ರಾಜಕೀಯ.
ಇಲ್ಲ, ಅದ ಸರ್.
ಬಾರಿ ಮಂತ್ರಿ ಆಗ್ತೀರಾ ಅಂತ ಸರ್? ನೀವು ಮುಂದಿನ ಬಾರಿ ಮಂತ್ರಿ ಆಗ್ತೀರಾ ಅಥವಾ ಸಿಎಂ ಸಿದ್ದರಾಮಯ್ಯ ಇರ್ತಾರ?
ಇಲ್ಲ, ಅದ ಸರ್.
ಸುಮಾರು 14 ಕೆರೆಗಳನ್ನು ತುಂಬಿಸ್ತಾ ಇದ್ದೀವಿ. ಆಮೇಲೆ ಅದಕ್ಕೆ ಎಕ್ಸ್ಟೆನ್ಷನ್ ಆಗಿ ಮತ್ತೆ 12 ಕೆರೆಗಳನ್ನು ತುಂಬಿಸ್ತಾ ಇದ್ದೀವಿ.
ಹೌದು ಸರ್.
ಬೋರಾ ನದಿಯಿಂದ ಅಮಲ್ಯ ಸರ್.
ಬೋರಿ ನದಿಯಿಂದ, ಬೋರಿ ನದಿ.
ಬೋರಿ.
ಬೋರಿ ನದಿ ಹೋಗಿ ಭೀಮಾ ನದಿ ಸೇರ್ತದೆ. ಅಲ್ಲಿ ಕೂಡಲ ಸಂಗಮ ಆಗ್ತದೆ.
ಬೋರಿಂದ ನೀರವ ಸರ್ ಅಷ್ಟು.
ಬೋರಿ ನದಿ, ಭೀಮಾ ನದಿ ಎಲ್ಲ ಕಲಿತಾವೆ ಒಂದು.
ಒಣಗಿದೆ. ಹಾಂ.
ಹಾ?
ಅದು ಬಳವಳಿ ಲಿಫ್ಟ್ ಇರಿಗೇಷನ್ ಅದರಿಂದ ಲಿಫ್ಟ್.
ಹಾ, ಇಲ್ಲ, ನಾವು ತಾಂತ್ರಿಕವಾಗಿ ನಾವು ಬೋರಿ ನದಿ ಅಂತಿದ್ದೀವಿ. ಅದಕ್ಕೆ ಕಾರಣಗಳು ಬೇರೆ ಬೇರೆ.
ಮುಗ್ದಿದೆ ಸರ್ ಕೆಲಸ.
ಹಾ?
ಕೆಲಸ ಮುಗ್ದಿದೆ.
ಎಲ್ಲ 90% ಮುಗಿದಿದೆ. ಆ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್ ಬಂದು ಅವ್ರು ಸರ್ಟಿಫಿಕೇಟ್ ಕೊಡಬೇಕು, ಎಲ್ಲ ಸರಿಯಾಗಿದೆ ಅಂತ.
ಕೆರೆಗೆ ನೀರು ತುಂಬಿಸೋದು.
ಅವಾಗ.